ಚನ್ನರಾಯಪಟ್ಟಣ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಗ್ರಾಮ ಮುಖಂಡ ವಿಶ್ವನಾಥ್ ಮಾತನಾಡಿ, ವಿವಿಧ ತಾಲೂಕುಗಳಿಂದ ಭಕ್ತರು ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿದರು. 2 ದಿನಗಳ ಕಾಲ ನಡೆದ ಜಾತ್ರೆಯಲ್ಲಿ ಭಕ್ತಿ ಭಾವ, ಸಡಗರ ಮತ್ತು ಐಕ್ಯತೆ ಮೂಡಿಬಂದಿದ್ದು, ಎಲ್ಲ ಭಕ್ತರಿಗೆ ಮಾಂಸದ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಎನ್ಆರ್ ಪುರುಷೋತ್ತಮ್ ಅವರು ಸಂಕ್ರಾಂತಿ ಹಬ್ಬವು ಪ್ರೀತಿ ಸೌಹಾರ್ದತೆಯ ಸಂಕೇತ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಎನ್ಆರ್ ಪುರುಷೋತ್ತಮ್, ಗುಡಿಗೌಡ ಪ್ರದೀಪ್ ಕುಮಾರ್, ಕಾರ್ಯದರ್ಶಿ ಮಿಥುನ್, ಧರ್ಮದರ್ಶಿಗಳು ಹಾಗೂ ಊರಿನ ಮುಖಂಡರಾದ ಎನ್ಕೆ ವಿಶ್ವನಾಥ್, ಎನ್ಎಸ್ ಲೋಕೇಶ್, ಪ್ರಕಾಶಣ್ಣ, ರಾಮು, ನಲ್ಲೂರೇಗೌಡ, ಗ್ರಾಮ ಪಂಚಾಯತ್ ಸದಸ್ಯರಾದ ಎನ್ಕೆ ದಿನೇಶ್, ಸರಸ್ವತಿ ಶಿವಣ್ಣ, ಯೋಗ ನರಸಿಂಹಗೌಡ, ಅನಿಲ್, ರಮೇಶ್, ಗುತ್ತಿಗೆದಾರರಾದ ಎನ್ಆರ್ ಸಂತೋಷ್, ನಲ್ಲೂರು ಮತ್ತು ಅಲೇನಹಳ್ಳಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮದ ಗ್ರಾಮಸ್ಥರು ಹಾಜರಿದ್ದರು.
ಶ್ರೀ ಲಕ್ಷ್ಮೀದೇವಿ ಕಿ, ಶ್ರೀ ಲಕ್ಷ್ಮೀದೇವಿ ಕಿ. ನಲ್ಲೂರು ಗ್ರಾಮಸ್ಥರೇ, ಬಂದಿರುವಂಥ ಭಕ್ತಾದಿಗಳೇ, ಈ ನಲ್ಲೂರಿನಲ್ಲಿ ಇವತ್ತು ವಿಶೇಷ ಸಂಕ್ರಾಂತಿ ಹಬ್ಬ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಸುತ್ತಮುತ್ತಲ ಊರಿನ ಜನಗಳು ಎಲ್ಲ ಪ್ರತಿಯೊಂದು ತಾಲೂಕು ಹೋಬಳಿಯಿಂದ ಜನ ಬರ್ತಾರೆ. ಏನು ನಾವು ದೇವರು ನಂಬ್ಕೊಂಡಿರೋದು ನಮ್ಮ ದೇವರು. ಈ ದೇವ್ರನ್ನ ಯಾರು ನಂಬ್ಕೊಂಡವ್ರೆ, ಯಾವ ದೇವ್ರು ಯಾರು ನಂಬ್ಕೊಂಡು, ನಮ್ಮ ದೇವ್ರನ್ನ ಯಾರು ನಂಬ್ಕೊಂಡಿದ್ದಾರೆ, ಅವ್ರಿಗೆ ಯಾರು ಕೆಟ್ಟದ್ದಾಗಿಲ್ಲ, ಒಳ್ಳೇದಾಗಿದೆ. ಈ ನಲ್ಲೂರಮ್ಮ ಜಾತ್ರೆ ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಈ ಊರಿಗೆ ಆಲೇನಹಳ್ಳಿಯವರು, ಕೇರಳಾಪುರದವರು, ಪ್ರಿಯಾಪಟ್ಟಣದವರು ಎಲ್ಲ ಭಕ್ತಾದಿಗಳು ಬಂದು ನಿನ್ನೆಯಿಂದ ಬೆಳಗ್ಗೆಯಿಂದ ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಈ ದಿನ ಕಾರ್ಯಕ್ರಮಕ್ಕೆ ಜಾತ್ರೆ ವಿಶೇಷವಾಗಿ ನಾವು ಊರಿನಲ್ಲಿ ಹಬ್ಬ ಹರಿದಿನ ಮಾಡ್ಕೊಂಡು ಮಾಂಸಾಹಾರ ಎಲ್ಲ ತಿನ್ಕೊಂಡು ಹಬ್ಬ ಸಂಕ್ರಾಂತಿಯನ್ನು ವಿಜೃಂಭಣೆ ಆಚರಿಸ್ತಾ ಇದ್ದೀವಿ. ನಲ್ಲೂರಮ್ಮ ತಾಯಿ ಎಲ್ಲ ಭಕ್ತಾದಿಗಳು ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಮೂಲಕ ಸಂಕ್ರಾಂತಿ ಹಬ್ಬ ಶುಭಾಶಯನ ಕೋರ್ತಾ ಇದ್ದೀನಿ.
ಹಾಂ, ಹೇಳಿ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಲ್ಲೂರಿನ ಗ್ರಾಮದೇವತೆ ಶ್ರೀ ಲಕ್ಷ್ಮೀದೇವಿಯವರ ಜಾತ್ರಾ ಮಹೋತ್ಸವವನ್ನು ನಾವು ಇಡೀ ಊರಿನ ಎಲ್ಲರೂ ಒಡಗೂಡಿ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ತಡ್ರಿ.
ಪೂರ್ವಕಾಲದಿಂದಲೂ ಏನು ನಮ್ಮ ಮೂಲ ಕೃಷಿ, ಆ ಕೃಷಿಯನ್ನು ಮುಗಿದ ನಂತರ ನಾವೆಲ್ಲರೂ ಕೂಡ ಸಂತೋಷದಿಂದ ಸುಗ್ಗಿ ಹಬ್ಬವನ್ನು ಈ ಸಂಕ್ರಾಂತಿಯ ಹಬ್ಬದಲ್ಲಿ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಊರಿನ ಗ್ರಾಮ ದೇವತೆ ಇಡೀ ಊರಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದು ಮಾಡಲಿ. ಈ ಗ್ರಾಮ ದೇವತೆಯಲ್ಲಿ ನಂಬ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರಲ್ಲೂ ಒಂದು ಹೊಸ ಚೈತನ್ಯವನ್ನು ತುಂಬಲಿ ಅನ್ನುವ ಕಾರಣಕ್ಕೋಸ್ಕರ ಗ್ರಾಮಸ್ಥರೆಲ್ಲರೂ ಕೂಡ ಒಡಗೂಡಿ ಇದು ಒಂದು ರೀತಿ ನಮ್ಮದು ಐಕ್ಯತೆಯ ಒಂದು ಸಂದೇಶವನ್ನು ಸಾರುವಂಥ ಹಬ್ಬ ಸಂಕ್ರಾಂತಿ. ಸುಗ್ಗಿ ಮುಗಿಸಿದಂಥ ರೈತ ಅವನ ಮುಖದಲ್ಲಿ ಹಸನ್ಮುಖತೆ, ಸಂತೋಷ ಎಲ್ಲವೂ ಇರ್ತದೆ. ಅದನ್ನು ಜಾತ್ರೆಯ ಮೂಲಕ ಆಚರಣೆ ಮಾಡೋದ್ರ ಮೂಲಕ ನಾವೆಲ್ಲರೂ ಕೂಡ ಮುಂದಿನ ವರ್ಷಕ್ಕೆ ಹೊಸ ಹುಮ್ಮಸ್ಸನ್ನ ತಾಳಲಿಕ್ಕೆ ಈ ಒಂದು ಜಾತ್ರೆ ಕಾರಣ ಆಗ್ತದೆ. ಆ ರೀತಿ ನಮ್ಮ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀದೇವಿಯವರ ಜಾತ್ರಾ ಮಹೋತ್ಸವದಲ್ಲಿ ನಾವೆಲ್ಲರೂ ಸಂತೋಷದಿಂದ ಪಾಲ್ಗೊಂಡು ಈ ಜಾತ್ರಾ ಮಹೋತ್ಸವವನ್ನು ಇಡೀ ದಿವಸ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಇಲ್ಲಿ ಮಹಿಳೆಯರು, ಮಕ್ಕಳು ಎಲ್ಲರಿಗೂ ಬೇಕಾದಂತಹ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿರ್ತೀವಿ. ಮತ್ತು ಊಟದ ವ್ಯವಸ್ಥೆ ಆಯಿತು, ಮತ್ತು ಇನ್ನಿತರ ಎಲ್ಲ ವ್ಯವಸ್ಥೆಗಳನ್ನ ನಾವು ಮಾಡಿಕೊಂಡು ಇಲ್ಲಿಯ ಗ್ರಾಮದ ಮುಖ್ಯಸ್ಥರ ನೇತೃತ್ವದಲ್ಲಿ ನಾವು ಪ್ರತಿ ವರ್ಷ ಆಚರಣೆ ಮಾಡುವ ಹಾಗೆ ಈ ವರ್ಷವೂ ಕೂಡ ಮಾಡ್ತಾ ಇದ್ದೀವಿ.